ನಮಸ್ಕಾರ ವೀಕ್ಷಕರೇ, ಈ ಪ್ರೀತಿ ಅನ್ನೋದು ಮಾಯಿ ಹುಷಾರು ಅಂತ ಹೇಳಿ ದೊಡ್ಡೋರು ಹೇಳಿರೋ ಮಾತು ಅಕ್ಷರಶಃ ಸತ್ಯ. ಈ ಫೋಟೋದಲ್ಲಿ ಕಾಣಿಸ್ತಾ ಇರುವ ಈ ಹುಡುಗ ಕೂಡ ಸಾಧನೆಯ ಹಾದಿಯನ್ನು ತಲುಪಬೇಕಾದವನು. ಆದರೆ ಪ್ರೀತಿಯ ಗೀಳಿಗೆ ಬಿದ್ದು ಇಂದು ಸಾವಿನ ಮನೆಯನ್ನು ಸೇರಿದ್ದಾನೆ. ಅಷ್ಟಕ್ಕೂ ಈ ಒಂದು ಘಟನೆ ಏನು ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ಹೇಳ್ತೀನಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈತನ ಹೆಸರು ಜಯಂತ್ ಗೌಡ. ಈತ ಮೂಲತಃ ಮೈಸೂರಿನವನು. ಈತ ತನ್ನ ಅಜ್ಜಿಯ ಮನೆಯಾದಂತಹ ಶ್ರೀರಂಗಪಟ್ಟಣದ ಕೊತ್ತತ್ತಿ ಎಂಬ ಹಳ್ಳಿಯಲ್ಲಿ ವಾಸವಿರ್ತಾನೆ. ಈತನ ತಂದೆ ತಾಯಿಗಳು ಮೈಸೂರಲ್ಲೇ ಇರ್ತಾರೆ. ಈತನ ವಯಸ್ಸು ಕೇವಲ 20ರಿಂದ 21 ವರ್ಷ ಅಷ್ಟೇ. ಈತ ಒಬ್ಬ ಕಬಡ್ಡಿ ಚಾಂಪಿಯನ್ ಪ್ಲೇಯರ್ ಅಂತಾನೆ ಹೇಳ್ಬೋದು. ಈತ ನೆಲೆಮನೆ ಅನ್ನೋ ಒಂದು ಟೀಮ್ನ ಚಾಂಪಿಯನ್ನ ಪ್ಲೇಯರ್ ಆಗಿರ್ತಾನೆ. ಈತ ಕಬಡ್ಡಿ ಅಂತ ಹೇಳಿದರೆ ಎಲ್ಲಿಲ್ಲದ ಪ್ರೀತಿ. ಎಲ್ಲೇ ಒಂದು ಕಬಡ್ಡಿ ಆಡಿದ್ರೂ ಕೂಡ ಅಲ್ಲೆಲ್ಲ ಹೋಗಿ ಆಡಿ ಬರ್ತಾ ಇದ್ದ. ಈತ ಆ ಟೀಮ್ನಲ್ಲಿ ಇದ್ದಾನೆ ಅಂತ ಹೇಳಿದರೆ ಅವತ್ತು ಆ ಟೀಮ್ ಗೆದ್ದೇ ಗೆಲ್ಲುತ್ತೆ ಅನ್ನೋದು ಎಲ್ಲರ ನಂಬಿಕೆಯಾಗಿರುತ್ತೆ. ಕರ್ನಾಟಕದಲ್ಲಿ ಕಬಡ್ಡಿ ಆಡುವಂತಹ ಚಾಂಪಿಯನ್ಗಳಿಗೆ ಈ ಹುಡುಗ ಯಾರು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಈತ ಕಬಡ್ಡಿಗೆ ಎಂಟ್ರಿ ಆಗ್ತಾ ಇದ್ದಾನೆ ಅಂತ ಹೇಳಿದರೆ ಆಪೋಸಿಟ್ ಇದ್ದಂತಹ ಟೀಮ್ಗೆ ಎದುರಾಳಿಗೆ ನಡುಕ ಹುಡ್ತಾಯಿತ್ತು. ಏಕೆಂದರೆ ಈ ಜಯಂತ್ ಇದ್ದಾನೆ ಅಂತ ಹೇಳಿದರೆ ಅವತ್ತು ನಮ್ಮ ಟೀಮ್ ಸೋಲೋದು ಪಕ್ಕಾ ಅಂತ ಹೇಳಿ ಆಪೋಸಿಟ್ ಅವರು ಅನ್ಕೊತಾ ಇದ್ರು. ಎದುರಾಳಿ ಎಷ್ಟೇ ಸ್ಟ್ರಾಂಗ್ ಇದ್ದರೂ ಕೂಡ ಜಯಂತನ ಮುಂದೆ ಅವರ ಆಟ ನಡೀತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಈತ ಚಾಂಪಿಯನ್ ಆಗ್ತಾ ಇದ್ದ. ಸೊ ಮುಂದಿನ ಭವಿಷ್ಯದಲ್ಲೂ ಕೂಡ ಒಳ್ಳೆ ಚಾಂಪಿಯನ್ ಆಗಿ ಈ ಒಂದು ಕಬಡ್ಡಿ ಫೀಲ್ಡಲ್ಲಿ ಏನಾದರೂ ಕೂಡ ಸಾಧನೆಯನ್ನು ಮಾಡ್ತಾ ಇದ್ದ. ಆದರೆ ಈತ ಈ ಒಂದು ಪ್ರೀತಿಯನ್ನು ಗೀಳಿಗೆ ಬಿದ್ದು ಇಂದು ಸಾವಿನ ಮನೆಯನ್ನು ಸೇರಿದ್ದಾನೆ. ಜಯಂತ್ ಏನು ಮಾಡ್ತಾನೆ ಅಂತ ಹೇಳಿದರೆ, ಈತ ತನ್ನ ಅಜ್ಜಿಯ ಮನೆಯಾದಂತಹ ಶ್ರೀರಂಗಪಟ್ಟಣದ ಕೊತ್ತತ್ತಿ ಎಂಬಲ್ಲಿ ವಾಸವಿರ್ತಾನೆ. ಅವನು ಅದೇ ಒಂದು ಸಂಬಂಧಿಕರ ಹುಡುಗಿಯಾದಂತಹ ಸ್ನೇಹದ ಜೊತೆ ಚಿಕ್ಕ ವಯಸ್ಸಿನಿಂದ ಆಡಿ ಕೂಡಿ ಬೆಳೆದಿರ್ತಾನೆ. ಸೊ ಬರ್ತಾ ಬರ್ತಾ ಅವರಿಬ್ಬರ ನಡುವಿನ ಸ್ನೇಹ ಏನಾಗುತ್ತೆ, ಪ್ರೀತಿಗೆ ತಿರುಗುತ್ತೆ. ವಯಸ್ಸಿಗೆ ಬಂದ ನಂತರ ಇಬ್ಬರು ಕೂಡ ಪರಸ್ಪರ ಒಬ್ರನ್ನೊಬ್ಬರು ಪ್ರೀತಿಸೋದಕ್ಕೆ ಕೂಡ ಶುರು ಮಾಡಿರ್ತಾರೆ. ಈ ಒಂದು ಪ್ರೀತಿಯ ವಿಷಯ ದೊಡ್ಡವ್ರಿಗೂ ಕೂಡ ಗೊತ್ತಾಗ್ಬಿಡುತ್ತೆ. ಆಗ ಸ್ನೇಹ ಅವರ ಮನೆಯವರು ಸ್ನೇಹನನ್ನು ಚೆನ್ನಾಗಿ ಹೊಡೆದು ಬಡಿದು ಅವನನ್ನು ಬಿಟ್ಬಿಡು ಅಂತ ಹೇಳಿ ಆಕೆಗೆ ಹೇಳಿರ್ತಾರೆ. ಇತ್ತ ಜಯಂತ್ ಅಮ್ಮ ಹೇಳ್ತಾರೆ, ಆಕೆಯನ್ನು ನಾನು ನಿನಗೆ ಮದುವೆ ಮಾಡಿಕೊಡ್ತೀನಿ, ನಿಂದಿನ್ನೂ ಚಿಕ್ಕ ವಯಸ್ಸು ಇಬ್ಬರದು, ನೀನು ಜೀವನದಲ್ಲಿ ಏನಾದರೂ ಸಾಧನೆ ಮಾಡು, ಆಗ ನಾನೇ ಹೋಗಿ ಅವ್ರ ಮನೇಲಿ ಹೆಣ್ಣನ್ನು ಕೇಳಿಕೊಂಡು ಆನಂತರ ನಾನು ನಿನಗೆ ಮದುವೆ ಮಾಡಿಕೊಡ್ತೀನಿ ಅಂತ ಹೇಳಿ ಜಯಂತ್ ಅಮ್ಮ ಜಯಂತಿಗೆ ಕೂಡ ಹೇಳಿರ್ತಾರೆ. ಸೊ ಸ್ನೇಹ ಏನು ಮಾಡ್ತಾಳೆ, ಅವ್ರ ಪೇರೆಂಟ್ಸು ಅಷ್ಟೊಂದು ಹೊಡೆದ್ರೂ ಕೂಡ ಆಕೆ ಒಂದು ಮೊಬೈಲನ್ನು ತೆಗೆದುಕೊಂಡು ಈತನಿಗೆ ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಪ್ರತಿನಿತ್ಯ ಈತನ ಜೊತೆ ಮಾತಾಡದೆ ಆಕೆ ಇರ್ತಾನೆ ಇರಲಿಲ್ಲ. ತನ್ನ ತಂದೆ ತಾಯಿಯನ್ನು ಕಣ್ತಪ್ಪಿಸಿ ಈಕೆ ಜಯಂತ್ಗೆ ಕರೆ ಮಾಡಿ ಮಾತಾಡ್ತಾ ಇರ್ತಾಳೆ. ಪ್ರತಿದಿನ ಆತನಿಗೆ ಮೆಸೇಜನ್ನು ಮಾಡ್ತಾ ಇರ್ತಾಳೆ. ಎಷ್ಟರ ಮಟ್ಟಿಗೆ ಸ್ನೇಹ ಜಯಂತನನ್ನು ಪ್ರೀತಿಸೋದಕ್ಕೆ ಶುರು ಮಾಡಿರ್ತಾಳೆ ಅಂತಂದರೆ, ಜಯಂತ್ ಕೂಡ ಸ್ನೇಹನನ್ನು ಅಷ್ಟು ಪ್ರೀತಿಸ್ತಾ ಇರೋದಿಲ್ಲ ಅನಿಸುತ್ತೆ. ಆಕೆಗೆ ಆ ಜಯಂತ್ ಅಮ್ಮನಿಗೂ ಕೂಡ ಒಂದಿನ ಕರೆ ಮಾಡಿ, ಅಮ್ಮ ನಾನು ಜಯಂತನನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನನ್ನ ನಿಮ್ಮ ಮನೆಗೆ ಕರ್ಕೊಂಡೋಗಿ ನನಗೂ ಜಯಂತ್ಗೂ ಮದುವೆ ಮಾಡಿ ಅಂತ ಕೂಡ ಹೇಳಿರ್ತಾಳೆ. ಸೊ ಇದನ್ನು ಕೇಳಿದಂಥ ಜಯಂತ್ ತಾಯಿ, ಇನ್ನೂ ಕೂಡ ನೀವಿಬ್ಬರು ಚಿಕ್ಕ ವಯಸ್ಸು, ಈಗಲೇ ಮದುವೆ ಆಗಬಾರ್ದು, ಜಯಂತ್ ಏನಾದರೂ ಸಾಧನೆ ಮಾಡಲಿ, ಆನಂತರ ನಾವೇ ಬಂದು ಹೆಣ್ಣು ಕೇಳಿ ನಿನ್ನನ್ನು ಮದುವೆ ಮಾಡಿಕೊಂಡು ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಸ್ನೇಹಾಗೆ ಜಯಂತ್ನ ತಾಯಿ ಒಂದು ಧೈರ್ಯವನ್ನು ತುಂಬಿರ್ತಾರೆ. ಸೊ ಜಯಂತ್ನ ಒಂದು ಫ್ರೆಂಡ್ ಸರ್ಕಲೆಲ್ಲ ಸ್ನೇಹ ಬಗ್ಗೆ ತುಂಬಾ ಒಳ್ಳೆಯ ಒಪಿನಿಯನ್ ಕೂಡ ಇರ್ತಾರೆ. ಸೊ ಜಯಂತ್, ನಿನಗಿಂತ ನಿಮ್ಮ ಹುಡುಗಿನೇ ನಿನ್ನನ್ನು ತುಂಬ ಪ್ರೀತಿಸ್ತಾಳಲ್ಲೋ, ಆಕೆ ನೋಡು ನಿನ್ನ ತಾಯಿ ಮೇಲೆ ಎಷ್ಟೊಂದು ಗೌರವವಿದೆ, ನಿನಗೋಸ್ಕರ ಏನು ಬೇಕಾದರೂ ಮಾಡೋಕೆ ರೆಡಿಯಾಗಿದ್ದಾಳೆ ಆ ಹುಡುಗಿ ಅಂತ ಹೇಳಿದಾಗ ಜಯಂತ್ಗೆ ಈ ಮಾತನ್ನು ಕೇಳಿ ಸ್ನೇಹ ಮೇಲೆ ಇನ್ನೂ ಅತಿಯಾದ ಪ್ರೀತಿ ಆಕೆ ಮೇಲೆ ಬೀಳುತ್ತೆ. ಈ ಸ್ನೇಹ ಹೇಳ್ಬೇಕಂದ್ರೆ ಜಯಂತ್ಗೆ ಎಲ್ಲ ರೀತಿಯಲ್ಲೂ ಕೂಡ ಸಪೋರ್ಟನ್ನು ಮಾಡ್ತಾ ಇರ್ತಾಳೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಆಕೆ ಸಪೋರ್ಟ್ ಮಾಡೋದು, ಅಕಸ್ಮಾತ್ ಯಾವತ್ತಾದರೂ ಏನಾದರೂ ಆತ ಕಬಡ್ಡಿಯಲ್ಲಿ ಒಂದು ಟೀಮ್ ಗೆಲ್ಲಿಲ್ಲ ಅಂತ ಹೇಳಿ ಬೇಜಾರಾದಾಗ ಆತನಿಗೆ ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಟೈಮ್ ಇನ್ನೊಂದು ಸತಿ ಇನ್ನೊಂದು ಬೇರೆ ಒಂದು ಕಡೆ ಆಡೋಕೆ ಹೋದಾಗ ಚಾಂಪಿಯನ್ ಆಗ್ತೀಯ ಅಂತ ಹೇಳಿ ಆತನಿಗೆ ಒಂದು ಬೆನ್ನೆಲುಬಾಗಿ ನಿಂತಿರ್ತಾಳೆ. ಅಷ್ಟೊಂದು ಸ್ನೇಹನೇ ಕೂಡ ಜಯಂತ್ಗಿಂತ ಹೆಚ್ಚಾಗಿ ಪ್ರೀತಿಸೋದಕ್ಕೂ ಕೂಡ ಶುರು ಮಾಡಿರ್ತಾಳೆ. ಆಕೆ ತನ್ನ ಒಂದು ಹೆತ್ತವರ ವಿರೋಧದ ನಡುವೆ ಕೂಡ ಜಯಂತ್ಗೆ ಫೋನ್ ಮಾಡಿ ಮಾತಾಡೋದು, ಮೆಸೇಜ್ ಮಾಡೋದು ಇದನ್ನೆಲ್ಲ ಮಾಡ್ತಾ ಇರ್ತಾಳೆ. ಜಯಂತ್ಗೂ ಕೂಡ ಸ್ನೇಹನೇ ತನ್ನ ಪ್ರಾಣ ಅಂತ ಹೇಳಿ ಅಂದ್ಕೊಂಡು ಪ್ರೀತಿಸೋದಕ್ಕೂ ಕೂಡ ಶುರು ಮಾಡ್ತಾನೆ. ಇತ್ತ ತನ್ನ ಕೆರಿಯರ್ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾಳೆ. ಸೊ ನೇಹ 2023ರಲ್ಲಿ PUCಯನ್ನು ಮುಗಿಸಿರ್ತಾಳೆ. ಸೊ ಮತ್ತೆ ಇನ್ನು ಇವಕ್ಕೆ ಹೈಯರ್ ಎಜುಕೇಷನ್ಗೋಸ್ಕರ ಬೆಂಗಳೂರಿಗೆ ಹೋಗ್ಬೇಕನ್ನೋ ಒಂದು ನಿರ್ಧಾರವನ್ನು ಅವ್ರ ಮನೆಯವರು ಕೈಗೊಂಡಿರ್ತಾರೆ. ಈ ವಿಷಯವನ್ನು ಜಯಂತ್ ಹೇಳಿದಾಗ, ಬಿಟ್ಟಿರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಪರವಾಗಿಲ್ಲ, ನಿನಗೆ ಎಜುಕೇಷನ್ ಮುಖ್ಯ, ನೀನು ಹೋಗಿ ಓದ್ಕೊಂಡು ಬಾ, ನಾನು ನಿನಗೋಸ್ಕರ ಕಾಯ್ತೀನಿ ಅಂತ ಹೇಳಿ ಜಯಂತ್ ಹೇಳ್ತಾನೆ. ಅದೇ ಥರ ಸ್ನೇಹ ಕೂಡ ಬೆಂಗಳೂರಿಗೆ ಓದೋದಕ್ಕೆ ಅಂತ ಹೋಗ್ತಾಳೆ. ಸೊ ಸ್ಟಾರ್ಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ, ಪ್ರತಿದಿನ ಮೆಸೇಜ್ ಮಾಡೋದು ಮತ್ತು ಕಾಲ್ ಮಾಡಿ ಮಾತಾಡೋದು ಇದೆಲ್ಲ ನಡೀತಾನೆ ಇರುತ್ತೆ. ಸೊ ಅದಾದ ಮೇಲೆ ಒಂದು ದಿನ ಸ್ನೇಹ ಏನು ಮಾಡ್ತಾಳೆ, ತನ್ನ ಊರಿನ ಜಾತ್ರೆಗೆ ಊರಿಗೆ ವಾಪಸ್ಸಾಗಿರ್ತಾಳೆ. ಆಗ ಜಯಂತ್ ಅವರಮ್ಮ ಸ್ನೇಹನನ್ನು ನೋಡಿ, ಯಾಕೋ ಸ್ನೇಹ ತುಂಬ ಬದಲಾಗಿರೋ ಹಾಗೆ ಕಾಣಿಸುತ್ತಲ್ಲ ಅಂತ ಹೇಳಿ ಅಂದ್ಕೊಂಡಿರ್ತಾಳೆ. ತದನಂತರದಲ್ಲಿ ಆಕೆ ಜಯಂತ್ಗೆ ಕರೆ ಮಾಡಿ ಹೇಳ್ತಾರೆ, ಯಾಕೋ ಸ್ನೇಹದಲ್ಲಿ ಒಂದು ಸ್ವಲ್ಪ ಚೇಂಜಸ್ ಆಗಿ ಕಾಣಿಸ್ತಾ ಇದೆ, ನೀನು ಈ ಲವ್ ಗಿವ್ ಅನ್ನೋದನ್ನು ಜಾಸ್ತಿ ನಂಬ್ಕೊಬೇಡ, ನೀನು ನಿನ್ನ ಕೆರಿಯರ್ ಬಗ್ಗೆ ಯೋಚನೆ ಮಾಡು, ಈ ಲವ್ ಅನ್ನೋದೆಲ್ಲ ನಮಗೆ ಸೆಟ್ ಆಗೋದಿಲ್ಲ ಅಂತ ಹೇಳಿ ಅವರಮ್ಮ ಜಯಂತ್ಗೆ ಹೇಳ್ತಾರೆ. ಆಗ ಜಯಂತ್ ಹೇಳ್ತಾರೆ, ಇಲ್ಲಮ್ಮ ಆ ಥರ ಏನೂ ಇಲ್ಲ, ಸ್ನೇಹ ಚೆನ್ನಾಗೇ ಇದ್ದಾಳೆ, ನನಗೆ ಪ್ರತಿದಿನ ಕಾಲು ಮೆಸೇಜ್ ಮಾಡ್ತಾನೆ ಇದ್ದಾಳೆ ಅಂತ ಹೇಳಿ ಹೇಳಿ ಅಮ್ಮನನ್ನು ಸಮಾಧಾನ ಮಾಡಿಸ್ತಾನೆ. ಸೊ ಅದಾದ ಸ್ವಲ್ಪ ದಿನಗಳ ನಂತರ ಸ್ನೇಹದಿಂದ ಯಾವುದೇ ರೀತಿ ಸರಿಯಾದ ಕಾಲ್ ಆಗಲಿ ಮೆಸೇಜ್ ಆಗಲಿ ಬರ್ತಾನೆ ಇರುವುದಿಲ್ಲ. ಜಯಂತ್ ಕಾಲ್ ಮಾಡಿದ್ರೂ ಕೂಡ ನೇಹಾದ ಕಾಲ್ ವೇಟಿಂಗ್ ಬರ್ತಾ ಇರುತ್ತೆ. ಆಕೆ ಜಯಂತ್ ಫೋನ್ ಬರ್ತಾ ಇದೆ ಅಂತ ಗೊತ್ತಿದ್ರೂ ಕೂಡ ಮತ್ತೆ ಕಾಲ್ ಬ್ಯಾಕನ್ನು ಮಾಡ್ತಾ ಇರೋದಿಲ್ಲ.
ಆದರೂ ಕೂಡ ಆತ ಅಯ್ಯೋ ಬಿಡು, ಏನೋ ಬ್ಯುಸಿ ಇರಬೇಕು ಅಂತ ಹೇಳಿ ಸುಮ್ಮನಾಗ್ತಾನೆ ಈ ಜಯಂತ್. ಒಂದು ದಿನ ನೇಹ ಬರ್ಡೇ ಬರುತ್ತೆ. ಆಗ ಆತ ನೇಹ ಬರ್ಡೇಯನ್ನು ಮಾಡೋದಕ್ಕೋಸ್ಕರ ತನ್ನ ತಾಯಿ ಹತ್ರ, ಫ್ರೆಂಡ್ಸ್ ಹತ್ರ ಎಲ್ಲ ಅಮೌಂಟನ್ನು ಕೇಳ್ತಾರೆ. ಆದರೆ ಯಾರೂ ಕೂಡ ಇಲ್ಲ ಅಂತ ಹೇಳಿದಾಗ ತನ್ನ ಹತ್ರ ಇದ್ದ ಒಂದು ಬೈಕನ್ನು ಅಡ ಇಟ್ಬಿಟ್ಟು ಸೆಲೆಬ್ರೇಷನ್ಗೆಲ್ಲ ರೆಡಿ ಮಾಡಿರ್ತಾನೆ. ಆದರೆ ಹಿಂದಿನ ದಿನವೇ ಕಾಲ್ ಮಾಡಿ ನೀನು ಮಂಡ್ಯಕ್ಕೆ ಬರಬೇಕು ಅಂತ ಹೇಳಿದಾಗ ಸ್ನೇಹ ನೋಡ್ತೀನಿ ಅಂತ ಮಾತ್ರ ಹೇಳಿರ್ತಾಳೆ. ಅದಾದ ಮೇಲೆ ಜಯಂತ್ ಎಲ್ಲ ಸೆಲೆಬ್ರೇಷನ್ಗೆ ರೆಡಿ ಮಾಡ್ಕೊಂಡಿದ್ರು ಕೂಡ ನೇಹ ಬರೋದಿಲ್ಲ. ಸೊ ಅದಾದಮೇಲೆ ಅಯ್ಯೋ ಹೋಗಲಿ ಬಿಡು ಪರವಾಗಿಲ್ಲ ಅಂತ ಹೇಳಿ ಸುಮ್ಮನೆ ಆಗ್ತಾನೆ. ಒಂದು ದಿನ ಜಯಂತ್ನ ಸ್ನೇಹಿತ ಇನ್ಸ್ಟಾಗ್ರಾಮ್ನನ್ನು ನೋಡಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಸ್ನೇಹ ಮತ್ತು ಆ ವ್ಯಕ್ತಿ ಇರೋ ಒಂದು ಫೋಟೋವನ್ನು ತನ್ನ ಸ್ಟೋರಿಗೆ ಅಪ್ಲೋಡ್ ಮಾಡಿರ್ತಾನೆ. ಆಗ ಜಯಂತ್ ಸ್ನೇಹಿತ ಆ ಒಂದು ಫೋಟೋವನ್ನು ಸ್ಕ್ರೀನ್ಶಾಟ್ ಮಾಡಿ ಜಯಂತ್ಗೆ ತೋರಿಸಿದಾಗ ಆಗ ಅವರು ಜಯಂತ್ ಆ ಹುಡುಗನಿಗೆ ಮೆಸೇಜ್ ಮಾಡ್ತಾರೆ. ಸೊ ನೀನು ಯಾಕೆ, ಯಾರು ಇದು ಈ ಹುಡುಗಿ, ಇಬ್ಬರ ನಡುವೆ ಏನಿದೆ ಅಂತ ಹೇಳಿದಾಗ ಆತ ಇಲ್ಲ ನಾವಿಬ್ಬರು ಬರೀ ಫ್ರೆಂಡ್ಸ್ ಅಂತ ಹೇಳ್ತಾನೆ. ಆಗ ಕನ್ವಿನ್ಸ್ ಮಾಡಿದಂತಹ ಜಯಂತ್ ಹೌದು ನಾವಿಬ್ಬರು ಲವರ್ಸ್, ಲವ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾನೆ. ಆಗ ಅವನ ನಂಬರನ್ನು ಕಲೆಕ್ಟ್ ಮಾಡಿದಂತಹ ಜಯಂತ್ ಆತನಿಗೆ ಕರೆ ಮಾಡಿ ಹೇಳ್ತಾನೆ, ನೀನು ಹೇಗೆ ಲವ್ ಮಾಡೋದಕ್ಕೆ ಸಾಧ್ಯ, ನಾನು ಚಿಕ್ಕ ವಯಸ್ಸಿನಿಂದ ಇಬ್ಬರು ಲವ್ ಮಾಡ್ತಾ ಇದ್ದೀನಿ, ನಾವಿಬ್ಬರು ಮದುವೆ ಆಗಬೇಕು ಅಂತ ಹೇಳಿ ಕೂಡ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿ ತನ್ನಲ್ಲಿದ್ದಂತಹ ಫೋಟೋಸ್ಗಳನ್ನೆಲ್ಲ ಆ ಹುಡುಗನಿಗೆ ಕಳಿಸ್ತಾನೆ. ಆಗ ಆತ ಅಂತಾನೆ, ನನಗೆ ಅದೆಲ್ಲ ಗೊತ್ತಿಲ್ಲ, ಆಕೆನೇ ಬಂದು ನನ್ನನ್ನು ಇಷ್ಟಪಡ್ತೀನಿ ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನು ಪ್ರೀತಿಸ್ತಾ ಇದ್ದೀವಿ, ಸೊ ನಾವಿಬ್ಬರ ಮದುವೆ ನಡುವೆ ಯಾರು ಕೂಡ ಬರಬೇಡಿ ಅಂತ ಕೂಡ ಆತ ಹೇಳಿರ್ತಾನೆ. ತದನಂತರದಲ್ಲಿ ಜಯಂತ್ ಆಕೆಗೆ ಜಯಂತ್ನ ಫ್ರೆಂಡ್ ಏನು ಮಾಡ್ತಾನೆ, ಸ್ನೇಹಗೆ ಮೆಸೇಜ್ ಹಾಕ್ತಾನೆ, ಈ ಫೋಟೋದಲ್ಲಿರೋ ಹುಡುಗ ನಿನಗೆ ಗೊತ್ತಾ ಅಂತ ಹೇಳಿದಾಗ ಆಕೆ ಇಲ್ಲ ಯಾರು ಗೊತ್ತಿಲ್ಲ ಅಂತ ಹೇಳಿ ಹೇಳಿದಾಗ ಆತನ ಜೊತೆ ಇರೋ ಎಲ್ಲ ಫೋಟೋಸ್ನ ಆ ಹುಡುಗಿ ಸ್ನೇಹಗೆ ಕಳಿಸಿದಾಗ ಹೌದಾ ನಿಮಗೆಲ್ಲ ವಿಷಯ ಗೊತ್ತಾಯಿತು ತಾನೆ, ಮತ್ತು ನನ್ನನ್ನು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳಿದಾಗ ಜಯಂತ್ ಏನು ಮಾಡ್ತಾನೆ, ಇದರಿಂದ ಕೋಪಗೊಂಡು ಸ್ನೇಹನ ತಾಯಿಗೆ ಕರೆ ಮಾಡ್ತಾನೆ. ನೋಡಿ ನನ್ನಿಂದ ನಿಮ್ಮ ಮಗಳು ಹಾಳಾದ್ಲು ಅಂತ ಹೇಳಿ ಪ್ರತಿದಿನ ನನಗೆ ಬೈತಾ ಇದ್ರಲ್ಲ, ಇವತ್ತು ನಿಮ್ಮ ಮಗಳು ಮಾಡಿರೋದು ಸರಿನಾ, ಇನ್ನೊಬ್ಬನ ಜೊತೆ ಈ ರೀತಿ ಸುತ್ತಕೊಂಡು ಫೋಟೋ ಎಲ್ಲ ಸುತ್ತ ಹಾಕ್ತಾ ಇದ್ದಾಳಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಕೇಳಿದಾಗ ಸ್ನೇಹನ ತಾಯಿ ಆತನ ಜಯಂತ್ಗೆ ತುಂಬ ಚೆನ್ನಾಗಿ ಬೈದಾಕ್ಬಿಡ್ತಾಳೆ. ಅದೇನು ಬೈದರು ಏನೋ ಗೊತ್ತಿಲ್ಲ, ಆದರೆ ಅದರಿಂದ ಜಯಂತ್ ತುಂಬಾ ಬೇಜಾರಾಗ್ತಾನೆ. ತದನಂತರದಲ್ಲಿ ಆತ ಸ್ನೇಹಾಳ ಕಾಲ್ಗೋಸ್ಕರ ಮೆಸೇಜ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಆದರೆ ಸ್ನೇಹಾಳಿಂದ ಯಾವುದೇ ರೀತಿ ಕಾಲ್ ಆಗಲಿ ಮೆಸೇಜ್ ಆಗಲಿ ಬರೋದಿಲ್ಲ. ಆಗ ಎಲ್ಲ ಫ್ರೆಂಡ್ಸು ಬಿಡೋ ಹೋಗಲಿ, ಅವಳಿಲ್ಲ ಅಂದರೆ ಇನ್ನೊಬ್ಳು, ಮೊದಲು ಲೈಫಲ್ಲಿ ಏನಾದರೂ ಅಚೀವ್ ಮಾಡು ಅಂತ ಹೇಳಿ ಜಯಂತ್ಗೆ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ. ಆದರೆ ಜಯಂತ್ ಇಲ್ಲ, ನಾನು ಅವಳಿಲ್ಲ ಅಂದರೆ ಬದುಕೋದಿಲ್ಲ, ನಾನು ಏನಾದರೂ ಮಾಡ್ಕೊತೀನಿ ಅಂತ ಹೇಳಿ 2-3 ಸಲ ಸೂಸೈಡ್ಗೂ ಕೂಡ ಅಟೆಂಪ್ಟ್ ಮಾಡಿರ್ತಾರೆ. ಆದರೆ ಅದು ಯಾವುದು ಕೂಡ ಸಾಧ್ಯವಾಗಿರೋದಿಲ್ಲ. ಆದರೆ ಪ್ರತಿ ಕ್ಷಣ ಸ್ನೇಹಿತರು ಜಯಂತ್ ಪಕ್ಕದಲ್ಲೇ ಇರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಸೊ ಒಂದು ದಿನ ಇವರ ಒಂದು ತಂದೆ ತಾಯಿ ಹಾಗೂ ಫ್ರೆಂಡ್ಸ್ ಎಲ್ಲ ಅವ್ರವ್ರ ಕೆಲಸದಲ್ಲಿ ಎಲ್ಲೋ ಹೊರಗಡೆ ಹೋದಾಗ ಅತಿಯಾದ ಡಿಪ್ರೆಷನ್ಗೆ ಹೋಗಿದ್ದಂತಹ ಜಯಂತ್ ಈ ರೀತಿ ನಂಬಿಕೆ ಮೋಸ ಮಾಡಿದ್ಲಲ್ಲ ಸ್ನೇಹ ಅನ್ನೋ ಒಂದು ಕಾರಣಕ್ಕೋಸ್ಕರ ತನ್ನ ಇನ್ನೊಂದು ಮನೆಗೆ ಹೋಗಿ ಯಾರೂ ಇಲ್ಲದ ಒಂದು ಸಮಯವನ್ನು ನೋಡಿಕೊಂಡು ಆತ ನೇಣನ್ನು ಹಾಕ್ಕೊಂಡು ತನ್ನ ಜೀವವನ್ನು ಕಳ್ಕೊಂಡ್ಬಿಡ್ತಾನೆ. ಸೊ ಇದನ್ನು ನೋಡಿದಂಥ ಸ್ನೇಹಿತರು ಗಾಬರಿ ಆಗ್ತಾರೆ. ಸೊ ಅತ್ಯುತ್ತಮವಾದ ಭವಿಷ್ಯವನ್ನು ಹೊಂದಿದ್ದಂತಹ ಜಯಂತ್ ಕೇವಲ ಪ್ರೀತಿ ಅನ್ನೋ ಒಂದು ಆಸೆಗೆ ಗೇಳಿಗೆ ಬಿದ್ದು ಇವತ್ತು ತನ್ನ ಪ್ರಾಣ ಪಕ್ಷಿಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾನೆ. ಆತ ಸಾಯಬೇಕಾದ್ರೆ ತನ್ನ ತಂದೆ ತಾಯಿ ಬಗ್ಗೆ ಆಗಲಿ, ಭಾವಿ ಭವಿಷ್ಯ ಬಗ್ಗೆ ಆಗಲಿ ಸ್ವಲ್ಪನಾದರೂ ಯೋಚನೆ ಮಾಡಬೇಕಿತ್ತು. ಆದರೆ ಇವತ್ತು ಬದುಕಿ ಬಾಳಬೇಕಾಗಿದ್ದಂತಹ ಜಯಂತ್ ಇವತ್ತು ಎಲ್ಲರನ್ನ ಬಿಟ್ಟು ಬಹಳ ದೂರ ಹೋಗಿದ್ದಾನೆ. ನೀವು ಪ್ರೀತಿ ಮಾಡಬೇಡಿ ಅಂತ ಹೇಳೋದಿಲ್ಲ, ಆದರೆ ಪ್ರೀತಿ ಮಾಡಿ ಮೋಸ ಹೋದ್ಮೇಲೆ ಒಂದು ಕ್ಷಣ ನಿನ್ನ ಹೆತ್ತ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.